ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಸಮೀಪದ ಅಡಗೂರು ಗ್ರಾಮದಲ್ಲಿ ಬುಧವಾರ ಮುಂಜಾನೆ ನಾಲ್ಕು ಗಂಟೆ ಸಮಯದಲ್ಲಿ ತಂಬಾಕು ಬ್ಯಾರನ್ ಮನೆಗೆ ಬೆಂಕಿ ಬಿದ್ದ ಪರಿಣಾಮ ಅಪಾರ ಪ್ರಮಾಣದ ತಂಬಾಕು ಎಲೆಗಳು ನಾಶವಾಗಿದೆ. ಗ್ರಾಮದ ಆನಂದ ಎಂಬುವವರಿಗೆ ಸೇರಿದ್ದ ಬ್ಯಾರನ್ ಮನೆಯಾಗಿದ್ದು, ತಾವು ಬೆಳೆದಂತಹ ತಂಬಾಕು ಎಲೆಗಳನ್ನು ಬ್ಯಾರನ್ ಮನೆಯಲ್ಲಿ ಹದ ಮಾಡುವ ಸಂದರ್ಭದಲ್ಲಿ ಈ ಅವಘಡ ಸಂಭವಿಸಿದೆ. ಬೆಂಕಿ ಕಾಣಿಸಿಕೊಂಡ ತಕ್ಷಣ ಅಕ್ಕಪಕ್ಕದ ಮನೆಯವರು ಹಾಗೂ ಸ್ಥಳೀಯ ಗ್ರಾಮಸ್ಥರು ಸೇರಿ ಬೆಂಕಿಯನ್ನು ನಂದಿಸಲು ಹರಸಾಹಸಪಟ್ಟರು. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಗ್ರಾಮ ಪಂಚಾಯಿತಿ ಸದಸ್ಯ ಸುರೇಶ್ ಮಾತನಾಡಿ, ರೈತ ಆನಂದ್ ಕುಟುಂಬದವರು ಕಡು ಬಡವರಾಗಿದ್ದು, ತಾವು ವರ್ಷವಿಡೀ ಕಷ್ಟಪಟ್ಟು ಬೆಳೆದಂತಹ ತಂಬಾಕು ಎಲೆಗಳನ್ನು ಬ್ಯಾರನ್ ಮನೆಯಲ್ಲಿ ಹದ ಮಾಡುವ ವೇಳೆ ಈ ಘಟನೆ ನಡೆದಿದೆ. ಸುಮಾರು ಮುನ್ನೂರ ಐವತ್ತು ಕೆಜಿಗೂ ಹೆಚ್ಚು ತಂಬಾಕು ನಾಶವಾಗಿದೆ. ಇದರಿಂದ ರೈತ ಕುಟುಂಬದವರಿಗೆ ತುಂಬಾ ನಷ್ಟ ಉಂಟಾಗಿದೆ. ತಂಬಾಕು ಮಂಡಳಿಯವರು ಗಮನಿಸಿ ಸೂಕ್ತ ಪರಿಹಾರ ನೀಡಬೇಕೆಂದು ಮನವಿ ಮಾಡಿದರು.
ದಲ್ಲಿ ಆನಂದ ಸನ ಪುಟ್ಟಸ್ವಾಮಿಗೌಡ ಅನ್ನೋರು ಬೇರೆಯವ್ರ ಮನೆ ಆ, ಬೆಂಕಿ ಬಿದ್ದು, ಆಕಸ್ಮಿಕವಾಗಿ ಬೆಂಕಿ ಬಿದ್ದು ಸಂಪೂರ್ಣವಾಗಿ ನಾಶ ಆಗಿರ್ತದೆ. ಸುಮಾರು ಒಂದು ಮುನ್ನೂರೈವತ್ತು ಕಡ್ಡಿ ಸೊಪ್ಪು ಏರಿಸಿದ್ರು. ಸಾಧಾರಣ ಅದು ಒಳ್ಳೆ ಕ್ಯೂರಿಂಗ್ ಬಂದು ಒಂದು ಮುನ್ನೂರು ಕೆ ಜಿಗಿಂತ ಜಾಸ್ತಿ ಸೊಪ್ಪು ಆಗೋದು. ತುಂಬ ಕಡು ಬಡವರಾಗಿದ್ದು ನಿರ್ಗತಿಕರಾಗಿರ್ತಾರೆ ಇವರು. ಮನೆ ಸಂಪೂರ್ಣ ನಾಶ ಆಗಿ ಸಂಬಂಧಪಟ್ಟ ತಂಬಾಕು ಮಂಡಳಿಯವರು ಪ್ಲಾಟ್ಫಾರ್ಮ್ ಸಿಕ್ಸಿಗೆ ಇದು ಸಂಬಂಧಪಟ್ಟಿದ್ದಂಥ ಬೇರನ್ನಾಗಿರ್ತದೆ ಇದು.
ಸಂಬಂಧಪಟ್ಟಿದ್ದು. ಹ್ಞೂ.
ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಸೂಕ್ತ ಪರಿಹಾರ ಒದಗಿಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ.